Karunaadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಗಣೇಶನ ಮೆರವಣಿಗೆ ಮಾಡುವಂತ ಸಂದರ್ಭದಲ್ಲಿ ಏಕಾಏಕಿ ಮಸೀದಿಯಿಂದ ಕಲ್ಲು ತೂರಾಟವನ್ನು ಮಾಡುವಂತ ದುಷ್ಕರ್ಮಿಗಳಿಗೆ ಶಿಕ್ಷೆಯನ್ನು ಕೊಡಿಸ್ಬೇಕು ಅಂತ ಇವತ್ತೆಲ್ಲ ನಾವಿಲ್ಲಿ ನಡೆದಿರುವಂತದ್ದಿದೆ. ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ತುಷ್ಟೀಕರಣದ ರಾಜಕಾರಣ, ಓಲೈಸಿಕೊಳ್ಳುವಂತ ರಾಜಕಾರಣವನ್ನ ಮಾಡ್ತಿದ್ದಾರೆ. ನಮ್ಮ ತಾಳ್ಮೆಯನ್ನ ಪರೀಕ್ಷೆಯನ್ನ ಮಾಡ್ತಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ತಪ್ಪು ಮಾಡಿದಂತ ಮುಸ್ಲಿಂ ಸಮುದಾಯದ ದುಷ್ಕರ್ಮಿಗಳಿಗೆ ಪೊಲೀಸ್ ಸ್ಟೇಷನ್ ಡಿಜಿಹಳ್ಳಿಯಲ್ಲಿ, ಕೆಜಿಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಅನ್ನು ಸುಟ್ಟಾಕ್ಲಿಕ್ಕೆ ಮಾಡುವಂತವರು, ವಾಹನಗಳನ್ನ ಸುಟ್ಟಾಕ್ಲಿಕ್ಕೆ ಹೊರಟಂತವರು, ಹುಬ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ದಾಳಿಯನ್ನು ಮಾಡುವಂತವ್ರು, ಮೈಸೂರಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡದಂತವ್ರು, ಪೊಲೀಸವರಿಗೆ ಓಡಾಡ್ಸ್ಕೊಂಡು ಹೊಡೆದಂತವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಕೆಲವು ದುಷ್ಕರ್ಮಿಗಳು. ಅಂತವ್ರ ಮೇಲೆ ಕೇಸನ್ನು ದಾಖಲು ಮಾಡ್ಲಿಕ್ಕೂ ಹಿಂಜರಿತಾರೆ. ಕೇಸನ್ನು ದಾಖಲು ಮಾಡಿದ್ಮೇಲೆ ಕೇಸನ್ನ ಹಿಂದೆ ಪಡಿತಾರೆ. ಇದೊಂದು ಸರ್ಕಾರನ, ಇದು ಜನಪರವಾಗಿರುವಂತ ಸರ್ಕಾರನ, ನ್ಯಾಯ ಕೊಡೋ ಸರ್ಕಾರನ, ಕಾನೂನು ಕಾಪಾಡೋ ಸರ್ಕಾರನ ಇದು? ಇದು ಜನ ವಿರೋಧಿ ಸರ್ಕಾರ ತಾನೆ.